ಹಾಯ್ ಗೈಸ್, ನಾನು ನಿಮ್ಮ ಕನ್ನಡಿಗ ಮಾತಾಡ್ತಾ ಇರೋದು. ಸುಮಾರು ದಿನ ಆಯಿತು ವಿಡಿಯೋ ಮಾಡಿ. ಇವತ್ತೊಂದು ಸ್ಪೆಷಲಾಗಿ ವಿಡಿಯೋ ತಗೊಂಬಂದಿದ್ದೀನಿ. ಇವತ್ತೊಂದು ನಮ್ಮ ಸ್ನೇಹಿತರ ಜೊತೆ ಒಂದು ಪುರದಮದಲ್ಲಿ ಒಂದು ಪಾರ್ಟಿ ಇತ್ತು. ಬನ್ನಿ, ಇವತ್ತು ಕೂರ್ಗ್ ಮಸಾಲ ಮಾಡೋಣ.
ಹುಳ ಅಲ್ಲ ಅಂದ್ರೆ ಅವು ಇಟ್ಟರೆ ಸರಿ ಆಗ್ತದೆ.
ಇವತ್ತು ಗಿಚ್ಚಿ ಗಿಲಿ ಗಿಲಿ ಎಲ್ಲ ಫುಲ್ ಟೈಟು. ಲೋ ಜೋಡೆತ್ಕೊಳ ಬನ್ನಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಮಟನ್ ಬೇಕಾ ಪೋರ್ಕ್ ಬೇಕಾ? ಲವ್ ನಮ್ಮ ಟೀಮಲ್ಲಿ ಇವನು ಒಬ್ಬನೇ ಅಲ್ವಾ? ಇದು ವೆಜ್ ಬೈ. ಆದ್ರೆ ಇವತ್ತು ನಾನ್ ವೆಜ್ ತಿಂತಾನೆ, ಇವತ್ತು ಮಟನ್ ತಿನ್ಸೋದು ಇವತ್ತು ಅನ್ಕಲಿ. ಅಲ್ಲ, ಮಟನ್ ತಿನ್ಸದಾ ಮಚ್ಚಿ? ಇವತ್ತೊಂದು ದಿವಸ ಮಟನ್ ತಿನ್ಲ ಪ್ಲೀಸ್, ತಿನ್ಲಾ ತಿನ್ಲಾ. ಮಸಾಲೆ ಎಲ್ಲ ಹುರ್ಕೊಂಡಾಯ್ತು. ಕಬಾಬ್ ಕಾರ್ತಿಕ್, ಕಬಾಬ್ ಕಾರ್ತಿಕ್ ಇವನು. ಏನಾರ ಬೇಕಾ?
ಇದು ಬೆಳ್ಳುಳ್ಳಿ ಕಬಾಬ್. ಬೆಳ್ಳುಳ್ಳಿ ಕಬಾಬ್ ಕನ್ನಡ ಮಾಸ್ಟರ್.
ಮೊಸರನ್ನ ತಿಂತವನೆ.
ಗಾಯ್ಸ್.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಎಲ್ಲ ಬಾಡ್ ತಿಂದಾದ್ಮೇಲೆ ಒಂದು ಲಾಸ್ಟಿಗೆ ಮೊಸರನ್ನ ತಿಂತವನೆ. ತೊಳಿತವನೆ ಅಣ್ಣ. ಫುಲ್ ಸ್ಟಡಿ.
ಮೊದಲು ಡುಮಕಿದ್ದಿ, ಈಗೆಟ ತೆಳಗಾದಿ. ಇದರ ಚಿಂತಿನಿ ಬಿಡ, ಕೇಕ ಕಟ್ಟ ಮಾಡ ದೌಡ.